ತುಂಬ ಚೆನ್ನಾಗಿದೆ ಸರ್. ಸಸ್ಪೆನ್ಸ್ ಮೂವಿ ಆದ್ರೂ ನೋಡ್ಬೋದು. ತುಂಬ ಇಷ್ಟ ಆಯಿತು. ರಾಜ್ ಬಿ ಶೆಟ್ಟಿ ಶೆಟ್ಟಿ ಸರ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. Suspense movie and then thrilling movie. Next ಏನಾಗ್ಬೋದು, ನೆಕ್ಸ್ಟ್ ಏನಾಗ್ಬೋದು ಅಂತ ಅನಿಸ್ತಾ ಇರತ್ತೆ. ತುಂಬ ಚೆನ್ನಾಗಿದೆ ಸರ್. Thank ಕ್ಲೈಮ್ಯಾಕ್ಸ್ ಅಂತೂ ಅಲ್ಟಿಮೇಟ್ ಸರ್.
climax ಎಲ್ಲ ಹೇಗಿತ್ತು ಮೇಡಮ್? ಎಕ್ಸ್ಪೆಕ್ಟ್ ಮಾಡಿದ್ರೆ ನೀವು ರಾಜ್ ಬಿ ಶೆಟ್ಟಿ ಆ್ಯಕ್ಟಿಂಗು?
ಇಲ್ಲ, ಇದೇ ಫಸ್ಟ್ ಟೈಮು.
ಇದೇ ಫಸ್ಟ್ ಟೈಮ್.
ಬಟ್ ಥ್ರಿಲ್ಲಿಂಗ್ ಆಗಿತ್ತು ಸರ್. ಏನು ಆ್ಯಕ್ಟಿಂಗ್ ಅಂತೂ ಸೂಪರ್.
ಸೇಡ್ ತೀರ್ಸ್ಕೊಂಡಿದ್ದಷ್ಟೇ. ಒಳ್ಳೆ ಮೆಸೇಜ್
ಓಕೆ, ಅಮ್ಮ, ಸಿನಿಮಾ ಹೇಗಿತ್ತು?
ಅಷ್ಟೇ.
ಚೆನ್ನಾಗಿತ್ತು, ಫಿಲ್ಮ್ ತುಂಬ ಚೆನ್ನಾಗಿತ್ತು. ಹೀರೋಯಿನಿ ಭಾಳ ಎಫೆಕ್ಟ್ ಹಾಕಿದ್ದಾಳೆ, ಗ್ರೇಟ್ ಹೀರೋಯಿನಿ.
ರಾಜ್ ಬಿ ಶೆಟ್ಟಿ ಅವರ ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಹಾಂ, ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು.
ರಾಜ್ ಬಿ ಶೆಟ್ಟಿ ಅವರ ಆಕ್ಟಿಂಗ್ ಎಲ್ಲ ಹೇಗಿತ್ತು? ಚೆನ್ನಾಗಿತ್ತು.
ಸ್ಟಾರ್ಟಿಂಗ್ ಏನಪ್ಪ ಅಂದ್ಕೊಂಡ್ವಿ, ಆಮೇಲೆ ಚೆನ್ನಾಗಿತ್ತು.
ಸ್ಟೋರಿ ಲೈನ್ ಹೇಗಿತ್ತು ಮೇಡಮ್?
ಹಾಂ, ಚೆನ್ನಾಗಿತ್ತು ಸರ್.
ಚೆನ್ನಾಗಿ.
ಇವರು ಇವರಿಗೆ ಒಂದು ಹ್ಯಾಟ್ಸಪ್ ಹೇಳಬೇಕು, ಡೈರೆಕ್ಷನ್ ಅವರಿಗೆ ಒಂದು ಹ್ಯಾಟ್ಸಪ್ ಹೇಳ್ಬೇಕು. ತುಂಬಾ ಚೆನ್ನಾಗಿದೆ. ಇವಾಗ ಕನ್ನಡ ಆಡಿಯನ್ಸು ಕನ್ನಡ ಇದು ಥಿಯೇಟ್ರಿಗೆ ಯಾಕೆ ಬರ್ತಿಲ್ಲ, ಯಾಕೆ ಬರ್ತಿಲ್ಲ ಅಂತ, ಮಾಲ್ಗಳಿಗೂ ಯಾಕೆ ಬರ್ತಿಲ್ಲ, ಯಾಕೆ ಬರ್ತಿಲ್ಲ ಅಂತ. ಬನ್ನಿ, ಎಲ್ಲ ಪರಭಾಷೆನೇ ಸಿನಿಮಾಗಳನ್ನ ಬೆಳೆಸ್ತಿರಲ್ಲ, ಒಂದು ಕನ್ನಡ ಕಂಟೆಂಟ್ ಬಂದಿದೆ, ಸಪೋರ್ಟ್ ಮಾಡಿ. ಅರ್ಥ ಆಯ್ತಾ? ಎಲ್ಲದು ಬರೀ ಬೇರೆ ನೆಕ್ಸ್ಟ್ ಲೆವೆಲು, ಬರೀ ಅದ್ಯಾವುದೋ ನಮ್ಮ ರಜನಿಕಾಂತ್ ಸರ್ದು ಬಂತಲ್ಲ ಕೂಲಿ, ಎಲ್ಲ ಕೂಲಿ ಎಲ್ಲ ಅದೇ ಥರ ರೇಂಜಲ್ಲಿ ಬರಬೇಡಿ. ನಮ್ಮ ಕನ್ನಡ ಸಿನಿಮಾದಲ್ಲೂ ಒಂದು ಬೇರೆ ಥರ ಬರುತ್ತೆ, ಸಪೋರ್ಟ್ ಮಾಡ್ರಿ. ಆ ನೂರು ರೂಪಾಯಿ ಟಿಕೆಟು, ಅರ್ಥ ಆಯ್ತಾ? ಈ ರುದ್ರಂಬರನ್ನೇ ರಣರಂಗ ಮಾಡ್ತಾರೆ, ಹೇಳ್ತಾ ಇರೋದು ಅರ್ಥ ಮಾಡ್ಕೊಳ್ಳಿ. ನಮ್ಮ ಕನ್ನಡ ಇವತ್ತು ನಮ್ಮ ಕ ಎಲ್ಲ ನಮ್ಮ ಇವತ್ತು ಕನ್ನಡ ಚಿತ್ರರಂಗ ಪ ಬೇರೆ ಲೆವೆಲಿಗೆ ಬೆಳೆದಿದೆ ಅಂದರೆ ಅಲ್ಲಿ ಲೆಕ್ಕ ಮಾಡ್ಕೊಳ್ಳಿ ನಮ್ಮ ಕನ್ನಡ ಚಿತ್ರರಂಗ ಎಷ್ಟರ ಮಟ್ಟಿಗೆ ಬಾವುಟ ಹಾರಿದೆ ಅಂತ. ಅರ್ಥ ಆಯ್ತಾ? ಇವತ್ತು ಕನ್ನಡ ಚಿತ್ರರಂಗ ನಿನ್ನೆ ಅಷ್ಟೇ ನಮ್ಮ ಇದು ದುನಿಯಾ ವಿಜಯ್ ಸರ್ ಒಂದು ಹೇಳಿದ್ರು, ಸೈಮಾ ಅವಾರ್ಡಿಗೆ ಹೋಗಿ ಕನ್ನಡದವ್ರಿಗೆ ಅವಮಾನ ಆಗಿದೆ ಅಂತ ಹೇಳಿದ್ರು. ಯಾಕೆ? ಎಲ್ಲರನ್ನೂ ಪಂಕ್ತಿಲಿ ಎಲ್ಲರನ್ನೂ ಕನ್ನಡ ತಮಿ ತಮಿಳು, ತೆಲುಗು, ಮಲಯಾಳಮು ಎಲ್ಲರನ್ನೂ ಬಿಟ್ಬಿಟ್ಟು ಕನ್ನಡ ನಟರಿಗೆ ಮಾತ್ರ ಲಾಸ್ಟಲ್ಲಿ ಅವಾರ್ಡ್ ಕೊಡ್ತೀನಿ ಅಂತ ಅಲ್ವಾ? ಇದು ಅಷ್ಟೇ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಹೆಂಗಾಗ್ತಿದೆ ಅಂದರೆ ಎಲ್ಲ ಕೆಳಮಟ್ಟ ನೋಡ್ತೀವಿ. ಒಂದು ಒಳ್ಳೊಳ್ಳೆ ಕಂಟೆಂಟ್ ಸಿನಿಮಾ ಬರ್ತಿರ್ಬೇಕಾದ್ರೆ ನಮ್ಮ ಕನ್ನಡ ಆಡಿಯನ್ಸು, ಕನ್ನಡ ಪ್ರೇಕ್ಷಕರು ಕನ್ನಡ ಸಿನಿಮಾಗೆ ಗೆಲ್ಲಿಸ್ಬೇಕು. ರುದ್ರಂ ಮೂವಿ ನೋಡಿ, ನಾ ಹೇಳ್ತಾ ಇದ್ದೀನಿ, ರಾಜ್ ಬಿ ಶೆಟ್ಟಿ ಸೂಪರ್ ಸೋ ಆಗಿದ್ಮೇಲೆ ಅದು ನೆಕ್ಸ್ಟ್ ಅಂತ ಒಂದು ಒಳ್ಳೊಳ್ಳೆ ಪ್ರಯತ್ನಕ್ಕೆ ನಾವು ಸಪೋರ್ಟ್ ಮಾಡ್ಬೇಕು. ಎಲ್ಲ ಬರೀ ಕಾಂತಾರ, ಟಾಕ್ಸಿಕ್ಕು ಆ ಲೆವೆಲ್ಲೇ ಅಂತಲ್ಲ, ಒಂದೊಂದು ಒಳ್ಳೊಳ್ಳೆ ಜಾನರ್, ಕಾಮಿಡಿ ಜಾನರು, ಒಂದು ಹಾರರ್ ಜಾನರು ಈ ಥರ ಬರ್ತಿರ್ಬೇಕಾದ್ರೆ ನೆಕ್ಸ್ಟ್ ನೆಕ್ಸ್ಟ್ ಲೆವೆಲಲ್ಲಿ ನಾವು ಒಂದು ಕನ್ನಡ ಸಿನಿಮಾಪ ಬೆಳೆಸೋಣ. ಇವು ಎಲ್ಲ ಬೇರೆ ಇಂಡಸ್ಟ್ರಿಯಲ್ಲೇ ಬಂದ್ಬಿಟ್ಟು ನಮ್ಮ ಹತ್ರ ದುಡ್ಡು ಕದ್ದು ಇದು ಮಾಡುವಾಗ ನಮ್ಮ ಕನ್ನಡ ಆಡಿಯನ್ಸಿಗೆ ನಾವು ಕನ್ನಡ ನಟರಿಗೆ ಸಪೋರ್ಟ್ ಮಾಡೋಣ ಅಂತ ಹೇಳ್ತಾ ಇಷ್ಟಪಡ್ತಾ ಈ ಮೂವಿ ಎಲ್ಲ ಕುಟುಂಬ ಸಮೇತರಾಗಿ, ಫ್ಯಾಮಿಲಿ ಸಮೇತರಾಗಿ ಬಂದು ನೋಡಿ. ಒಂದು ಒಳ್ಳೆ ಕಂಟೆಂಟ್ ಮೂವಿ ಇದೆಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಿ ಅಂತ ಹೇಳ್ತಾ ಒಂದೆರಡು ಮಾತ ಮುಗಿಸ್ತೀನಿ. ರುದ್ರಂ ಮೂವಿಗೆ ಆಲ್ the best, ಒಳ್ಳೇದಾಗಲಿ, ಒಂದು ಒಳ್ಳೆ ಕಂಟೆಂಟ್ ಮೂವಿ ಗುರು.